ನಮ್ಮ ದೇಶದ ಸಾಲ ವರ್ಷ ವರ್ಷ ಬೆಳೀತಾನೆ ಬರ್ತಾ ಇದೆ. ಸದ್ಯಕ್ಕೆ ನಮ್ಮ ದೇಶದ ಸಾಲ 2025ರಲ್ಲಿ 183 ಲಕ್ಷ ಕೋಟಿ ಆಗಿದೆ. ಕಳೆದ ವರ್ಷಕ್ಕೂ ಈ ವರ್ಷಕ್ಕೂ ನೀವು ನೋಡ್ಬೋದು, ಆಲ್ಮೋಸ್ಟ್ ಡಬಲ್ ಸಾಲ ಆಗಿದೆ. ನಮ್ಮ ದೇಶ ಸಾಲ ಯಾಕೆ ಮಾಡುತ್ತೆ ಅಂದರೆ, ಮೊದಲನೇದು ದೇಶದ ಡೆವಲಪ್ಮೆಂಟ್ ಮತ್ತು ಎರಡನೇದು ದೇಶದ ಸುರಕ್ಷೆ. ಈ ಎರಡೂ ಕಾರಣಕ್ಕಾಗಿ ನಮ್ಮ ದೇಶ ಸಾಲ ಮಾಡುತ್ತೆ. ಆದರೆ ಇಷ್ಟೊಂದು ಲಕ್ಷ ಕೋಟಿ ದುಡ್ಡು ಯಾವ ಬ್ಯಾಂಕ್ ಕೊಡುತ್ತೆ? ಇದನ್ನು ಬೇರೆ ಯಾವುದೋ ಒಂದು ದೇಶ ಕೊಡುತ್ತೆ ಅಂತ ನೋಡೋಕೆ ಹೋದರೆ,
ಪ್ರಪಂಚದ ಶ್ರೀಮಂತ ದೇಶಗಳು ಸಾಲ ಮಾಡಿದೆ. ನೋಡಿದರೆ ಭಾರತ ಈ ಲಿಸ್ಟ್ನಲ್ಲಿ ಐದನೇ ಸ್ಥಾನ. ಮತ್ತು ಈ ದೇಶಗಳಿಗೆ ಸಾಲ ಕೊಡ್ತಾ ಇರೋದು ಯಾರು? ಅನ್ಯಗ್ರಹ ಜೀವಿಗಳ? ಅಲ್ಲ, ಖಂಡಿತ ಅಲ್ಲ.
ಇದನ್ನು ಅರ್ಥ ಮಾಡ್ಕೋಬೇಕು ಅಂದರೆ ಸ್ವಲ್ಪ ಡೆಬ್ಟ್ ಎಕಾನಮಿ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಫಾರ್ ಎಕ್ಸಾಂಪಲ್, ಒಬ್ಬ ವ್ಯಕ್ತಿ ಬ್ಯಾಂಕಿಂದ 100 ರೂಪಾಯಿ ಸಾಲ ಪಡೆದಿದ್ದಾನೆ ಅಂದ್ಕೊಳ್ಳಿ. ಆ ವ್ಯಕ್ತಿ ರಿಟರ್ನ್ 100 ರೂಪಾಯಿ ಬ್ಯಾಂಕಿಗೆ ತೀರಿಸಲೇಬೇಕಾಗುತ್ತೆ ಲೋನ್ ಕಂಪ್ಲೀಟ್ ಮಾಡಲು. ಇದೇ ರೀತಿ ಒಂದು ದೇಶ ಸಾಲ ಮಾಡಿದ್ರೆ ಆ ದೇಶ ದುಡ್ಡು ಪ್ರಿಂಟ್ ಮಾಡಿ ಕೂಡ ಸಾಲನ ತೀರಿಸ್ಬೋದು. ಬಟ್ ಹೇಗೆ ಸಾಲ ತೀರಿಸುತ್ತೆ? ಇದರಲ್ಲಿ ಫಸ್ಟ್ ಆಪ್ಷನ್ ಬಂದು ಟ್ಯಾಕ್ಸ್ ಕಲೆಕ್ಷನ್ ಮತ್ತು ಸೆಕೆಂಡ್ ಬಾಂಡ್ಸ್. ಇದರಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಶೇರ್ ಬಂದು ಬಾಂಡ್ಸ್. ಬಾಂಡ್ ಹೇಗೆ ವರ್ಕ್ ಆಗುತ್ತೆ ಅಂದರೆ, ಒಂದು ದೇಶ ಒಂದು ಅಗ್ರಿಮೆಂಟಲ್ಲಿ ಬಾಂಡ್ ಇಶ್ಯೂ ಮಾಡುತ್ತೆ. ಇಂತಿಷ್ಟು ಸಮಯಕ್ಕೆ ಇಂತಿಷ್ಟು ಬಡ್ಡಿ ಅಂತ ಅಗ್ರಿಮೆಂಟ್ ಆಗಿರುತ್ತೆ. ಬಟ್ ಈ ಬಾಂಡ್ಗಳಿಂದನೂ ದೇಶದ ಸಾಲ ತೀರಲಿಲ್ಲ ಅಂದರೆ ಆ ದೇಶ ಮತ್ತೆ ಬಡ್ಡಿ ಏರಿಸಿ ಬಾಂಡ್ ಇಶ್ಯೂ ಮಾಡುತ್ತೆ.
ಇದರಿಂದ ಹೂಡಿಕೆದಾರರ ಆಸಕ್ತಿ ಜಾಸ್ತಿ ಆಗುತ್ತೆ ಮತ್ತು ಸಾಲ ತೀರುತ್ತದೆ.
ಈ ಬಾಂಡ್ಸ್ಗಳ ಮೇಜರ್ಸ್ ಬೈಯರ್ ಯಾರ್ಯಾರು ಅಂದರೆ, ಇತರೆ ಫಾರಿನ್ ದೇಶಗಳು, ಮ್ಯೂಚುವಲ್ ಫಂಡ್ ಕಂಪನೀಸ್ ಮತ್ತು ಇನ್ಶೂರೆನ್ಸ್ ಕಂಪನೀಸ್.
ತುಂಬ ಹಣ ಖರ್ಚು ಮಾಡುವ ದೇಶ ಡೆಬ್ಟ್ ಬಾಂಡ್ ಇಶ್ಯೂ ಮಾಡಿದ್ರೆ, ತುಂಬ ಸೇವ್ ಮಾಡುವ ದೇಶ ಆ ಡೆಬ್ಟ್ ಬಾಂಡಿಂದ ಇಂಟ್ರೆಸ್ಟ್ ಜನರೇಟ್ ಮಾಡುತ್ತೆ. ಆ ಇಂಟ್ರೆಸ್ಟ್ ತೀರಿಸಲು ಆ ಸಾಲ ಮಾಡಿದ ದೇಶ ಫೈನಾನ್ಷಿಯಲ್ ಮಾರ್ಕೆಟಿಂದ ಆ ಸಾಲ ತೀರಿಸುತ್ತೆ. ಈ ರೀತಿ ಸಾಲ ಪಡೆದ ದೇಶ ಯಾವತ್ತೂ ಸಾಲ ತೀರಿಸುವುದಿಲ್ಲ ಮತ್ತು ಇದೊಂದು ಡೆಬ್ಟ್ ಲೂಪ್ ಆಗಿರುತ್ತದೆ. ಸಾಲನ ದೇಶ ದುಡ್ಡು ಜಾಸ್ತಿ ಪ್ರಿಂಟ್ ಮಾಡಿ ಕೂಡ ಸಾಲ ತೀರಿಸ್ಬೋದು. ಆದರೆ ಹೀಗೆ ಮಾಡುವುದರಿಂದ ಹಣದುಬ್ಬರ ಜಾಸ್ತಿ ಆಗುತ್ತೆ ಮತ್ತು ಉದ್ಯೋಗ ಸೃಷ್ಟಿಸುವುದು ಕಷ್ಟವಾಗುತ್ತದೆ. ಸೊ ಹೀಗೆ ಎಲ್ಲ ದೇಶಗಳು ಸಾಲವನ್ನು ಮಾಡುತ್ತಾ ದೇಶವನ್ನು ನಡೆಸುತ್ತಿವೆ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.